ಪಂಡರಾಪುರ ಪಾದಯಾತ್ರೆ ಮಹಾರಾಜರ ಇಟಗಿ ಭಕ್ತಾದಿಗಳಿಂದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಬರ್ಮಾಡಿಕೊಂಡು ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮದಲ್ಲಿ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ನಾಲ್ಕು ಐವತ್ತೈದಕ್ಕೆ ಆಗಮಿಸಿದ ಪಂಢರಪುರದ ಪಾದಯಾತ್ರೆ ಸಂತ ಮಹಾರಾಜರನ್ನ ಸತತವಾಗಿ ಇಪ್ಪತ್ತೊಂಬತ್ತು ವರ್ಷಗಳಿಂದ ಇಟಗಿ ಗ್ರಾಮದ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ವಿಭಿನ್ನ ರೀತಿಯಲ್ಲಿ ಬರ್ಮಾಡಿಕೊಂಡು ಸಂತ ಮಹಾರಾಜರ ದಿಂಡಿ ಪಾದಯಾತ್ರೆಯಲ್ಲಿ ಪಂಢರಪುರದ ಪಂಡರಿನಾಥನ ಭಜನೆ ಮೂಲಕ ರಥಬೀದಿಯಲ್ಲಿ ತಮ್ಮ ಪಯಣದ ಮೂಲಕ ನಿಂಗಾಪುರ ಗ್ರಾಮದಿಂದ ಇಟಗಿ ಗ್ರಾಮಕ್ಕೆ ಆಗಮಿಸಿದ ಸಂತ ಮಹಾರಾಜರಿಗೆ ಚುರುಮುರಿ, ಪಳಾರ ಮತ್ತು ಚಹಾ ವ್ಯವಸ್ಥೆ ಮಾಡಲಾಯಿತು ಮತ್ತು ಸಾಯಂಕಾಲ ಶ್ರೀ ಮಾರುತೇಶ್ವರ ದೇವಸ್ಥಾನದಲ್ಲಿ ಹರಿಕತೆ ಪ್ರವಚನ ಕಾರ್ಯಕ್ರಮಗಳು ನೆರವೇರಿತು. ಇಟಗಿ ಗ್ರಾಮದ ಎಲ್ಲಾ ಗುರು ಹಿರಿಯರು, ಯುವ ಮಿತ್ರರು, ಭಜನಾ ವೃಂದದವರು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಂತರ ಪ್ರಸಾದ ಸೇವೆ ನೆರವೇರಿಸಲಾಯಿತು. ನಂತರ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಐದು ಮೂವತ್ತರಿಂದ ಸಂಜೆ ಏಳು ಮೂವತ್ತರವರೆಗೆ ಭಜನಾ ಕೀರ್ತನೆ ಕಾರ್ಯಕ್ರಮಗಳು. ಇಟಗಿ ಎಲ್ಲ ಸೇವೆಯ ಸೇವಾ ಯುವ ಮಿತ್ರರು ಸಕಲ ಗ್ರಾಮದ ಮತ್ತು ದೇವಸ್ಥಾನದವರಿಂದ ಭಕ್ತಿ ಕಾಣಿಕೆ ಕೊಟ್ಟು ದಿಂಡಿ ಯಾತ್ರೆಯನ್ನ ಮುಂದಿನ ಊರುಗಳಿಗೆ ಪಯಣ ಮಾಡುವಂತೆ ಸಹಕರಿಸಿ ಕಳಿಸಿಕೊಟ್ರು. ಈ ಸಂದರ್ಭದಲ್ಲಿ ಇಟ್ಟಿಗೆ ಮಹೇಶ್ವರ ದೇವಸ್ಥಾನ ಸಮಿತಿಯವರು, ಶ್ರೀ ಮಾರುತೇಶ್ವರ ದೇವಸ್ಥಾನ ಸಮಿತಿಯವರು ಭೀಮಪ್ಪ, ಬಸವರಾಜ್ ಮುದ್ದಾಬಳ್ಳಿ, ವಾಸುದೇವ್ ಮರಾಠಿ, ಬಸನಗೌಡ ಮುದ್ದಾಬಳ್ಳಿ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.